ಇಂದು ನಿಮ್ಮ ಮುಂದೆ ಪ್ರಸ್ತುತವಾಗುತ್ತಿರುವುದು ಲಕ್ಷಾಂತರ ಜನರ ಹೃದಯ ಗೆದ್ದಿರುವ ಭಕ್ತಿಗಾನ ಜಯತು ಮಂಗಲಮೂರ್ತಿ ಗಣನಾಥ ಶ್ರೀ ಗೌರಿ ವರಸುತ. ಪರಮ ಪೂಜ್ಯ ಶ್ರೀ ತಪೋರತ್ನಂ ಮಹಾಲಿಂಗೇಶ್ವರ ಮಹಾಸ್ವಾಮಿಗಳ ದಿವ್ಯ ಸ್ವರದಲ್ಲಿ ಈ ಗಾನವನ್ನು ಕೇಳಿ. ಅನೇಕರು ಭಕ್ತಿ ಭಾವದಿಂದ ಮಂತ್ರಮುಗ್ಧರಾಗಿದ್ದಾರೆ. ಈ ದಿವ್ಯ ಗಾನವು ಈಗ ಭಕ್ತರ ನಡುವೆ ಟ್ರೆಂಡಿಂಗ್ ಆಗಿ ಹರಡುತ್ತಿದೆ. ಶ್ರೀ ಗಣನಾಥನ ಕೃಪೆ ನಿಮ್ಮೆಲ್ಲರ ಮೇಲೂ ಸದಾ ಇರಲಿ.
ಜಯತು ಸುರಮುನಿ ಸುಜನ ವಂದಿತ ಜಯವೆನುತೆ ಭವ ದುಃಖದಂದುಗ ಪರಿಹರಿಸು ಪುನೀತವೆನುತೆ ಜಯತು ಮಂಗಲ ಮೂರ್ತಿ ಗಣನಾಥ ಶ್ರೀ ಗೌರಿ ವರಸುತ ಜಯವೆನುತೆ ಬೆಳಗುವೆವು ಪ್ರಖ್ಯಾತ ಶ್ರೀ ಜಗವ ಪೂಜಿತ.
ಜಗಂತ ಬೆಳಗುವೆವು ಪ್ರಖ್ಯಾತ ಶ್ರೀ ಗೌರ ಪೂಜಿತ.
ಜನಿಸಿ ಭಾದ್ರಪದ ಶುದ್ಧ ಚೌತಿಯೊಳು ಚೌಷಷ್ಟಿ ವಿದ್ಯೆಗಳಿರಿಸಿಕೊಂಡಿಹ ನಿನ್ನ ಉದರದೊಳು ಕಂಗೊಳಿಪ ಜಗ ಶೃಂಗಾರ ಸೊಬಗಿನ ನಿನ್ನ ಪೂಜೆಯೊಳು ಈರನ್ನ ದೀವಿಗೆಗಳು ಮಂಗಲಮಯ ಶ್ರೀಮೂರ್ತಿ ನಿನ್ನಯ ಅಂಗಪೂಜೆಯ ಪುಷ್ಪ ಪರಿಮಳ ಸಿಂಗರಿಸಿ ಇಷ್ಟಾರ್ಥ ಬೇಡಿಕೆಯಂಗಳಂ ಯಮಗೀವ ದೇವನೇ ಜಯತು ಮಂಗಲ ಮೂರ್ತಿ ಗಣನಾಥ ಶ್ರೀ ಗೌರಿ ವರಸುತ ಜಯವೆನುತೆ ಬೆಳಗುವೆವು ಪ್ರಖ್ಯಾತ ಶ್ರೀ
ಮೂರ್ತಿ ಗಣನಾಥ ಬೆಳಗುವೆನು ಪ್ರಖ್ಯಾತ ಶ್ರೀ ಗಗವ ಪೂರಿತ.
ಕರಿಕಿ ಪತ್ರಿಯ ಕಮಲ ಧ್ರುವಗಳು ಷಡಂಗ ಸ್ಥಾನದೊಳಿರಿಸಿ ಅಕ್ಷತೆ ಅಚಲ ಭಕ್ತಿಯೊಳು ಸರಸಾನುರಾಗದಿ ಸ್ಮರಿಸಿ ಪ್ರಣವ ಜ್ಯೋತಿ ಬೆಳಗಿನೊಳು ಸದು ಹೃದಯದೊಳು ಏಕಮೇವಾದ್ವಿತೀಯ ಬ್ರಹ್ಮದಿ ಲೋಕದೊಳು ಶ್ರುತಿ ಸಾರುತ್ತಿರಲು ಏಕದಂತ ಭೂತಗಣ ಸಂಪ್ರೀತ ಸೇವಿತ ವೆನುತೆ ಪಾಡುವೆ ಜಯತು ಮಂಗಲ
ಹಿಡಿ ಎತ್ತಿಡಿದು ಶಾಣೆನೇ ಆಗಿದಿಲ್ಲನು. ಅಜ್ಜ ಪಾದಕ್ಕೆ ಬೆಳಗು. ಮೂರ್ತಿ ಗಣನಾಥ ಶ್ರೀ ಗೌರಿ ವರಸುತ ಜಯ ಜಯತ ಬೆಳಗುವೆವು ಪ್ರಖ್ಯಾತ ವಂದಿತ.
ಶ್ರೀ ಗೌರಿ ವರಸುತ ಜಯವೆನುತೆ ಬೆಳಗುವೆವು ಪ್ರಖ್ಯಾತ ತ್ರಿಜಗವ ಪೂಜಿತ. ಶಂಖ ಕಿನ್ನರಿ ವಾದ್ಯರ ಬಸುಗಳ ಸಮ್ಮೇಳ ಭಜನೆಯ ಝೇಂಕರಿಸಿ ಅಲಭೋಜ ಕೊಳಲುಗಳ ಊದುತ್ತ ಶಿವನೋಲಗದಿ ಮಹಾಪುರುಷ ಶರಣ ಸಮೂಹದಳ ಪಾರ್ವತಿಯ ತರುಣ ಹರನ ಓಲಗದಿರವಿನರಮನೆ ಸುರರಗಣ ಸಮ್ಮೇಳ ಸಭೆಯೊಳು ಪರಿಹರಿಸಿ ವಿಘ್ನಗಳ ದುರಿತಗಳಳುಕಿಸಿದ ಶ್ರೀ ಶಂಭೋತನಯಗೆ ಜಯತು ಮಂಗಲ ಮೂರ್ತಿ ಗಣನಾಥ
ಮಂಗಲಮೂರ್ತಿ ಗಣನಾಥ ಶ್ರೀ ಗೌರಿ ವರಸುತ ಜಯ ಜಯತ ಬೆಳಗುವೆವು
ವರಸುತ ಜಯವೆನುತೆ ಬೆಳಗುವೆವು ಪ್ರಖ್ಯಾತ ತ್ರಿಜಗವ ಕರಿದ ಹೂರಣ ಕಡಬಿನ ಸವಿಯ ಪಂಚಾಮೃತ ಜಡೆಯ ಮಾಡಿ ನಿನಗರ್ಪಿತವು ಭೋಜನೆಯ ಆಮೇಲೆ ವೀಡ್ಯದ ಸ್ವಾದ ಸವಿದಾನಂದದ ಪರಿಯ ಕರಿವದನ ಸಿರಿಯ ಪರಮ ಗುರು ಗಂಹಾರ ಹಿರೇಮಠ ಅರುವಿನಾಲಯದೊಳಗೆ ಇರಿಸಿ ಮೆರೆವ ಸದ್ಗುರು ವಿಶ್ವರಾಧ್ಯರ ಬೆರೆದು ಪೂರ್ಣಾನಂದಮಯದೊಳು ಜಯತು
ವಂದಿತ. ಮಂಗಲಮೂರ್ತಿ ಗಣನಾಥ ವರಸುತ ಜಯ ಜಯಂತ ಬೆಳಗುವೆವು ಪ್ರಖ್ಯಾತ
ಶ್ರೀ ಗೌರಿ ಜಯ ತ್ರಿಜಗವ ತುಂಗ ಗಂಗಾಧರ
ಪೂಜಿತ ಆದರ ವಿನಾಶಕ್ಕೆ ಮಂಗಲಂ ಜಯ ಜಯತು ಶ್ರೀ ಗುರವಿಗೆ ಮಂಗಲಂ ಜಯ ಜಯತು.
ಗಂಗಣ ಮಧ್ಯದಲ್ಲಿ ಕನಕಾದಯ ಕನಕ ಪೀಠದಲ್ಲಿ ಗಂಗಣ
ಮಧ್ಯದಲ್ಲಿ ಕನಕಾಜಯ ಕನಕ ಪೀಠದಲ್ಲಿ
ಶೃಂಗಾಟಕ ಪರಿ ರಂಗಮಂಟಪದಿ ಮಂಗಲ ಗೌರಿ ಹೃದಯಾಬ್ಧಿ ಚಂದಿರನಿಗೆ ಮಂಗಲ
ಮಂಗಲಂ ಜಯ ಜಯತು ಶ್ರೀ ಗುರವಿಗೆ ಮಂಗಲಂ ಜಯ ಜಯತು.
ನಿತ್ಯ ಮಾಯರಹಿತ ನಿರ್ಮಲ ಸತ್ಯಜ್ಞಾನ ಭರಿತ
ನಿತ್ಯ ಮಾಯರಹಿತ ನಿರ್ಮಲ ಸತ್ಯಜ್ಞಾನ ಭರಿತ
ಸತ್ತು ಚಿದಾನಂದ ನಿಜ ಪರಿಪೂರ್ಣಗೆ ಭಕ್ತರ ಭಾಗ್ಯದ ನಿಧಿಯನಿಸಿರುವಗಿ
ಮಂಗಲಂ ಜಯ ಜಯತು ಶ್ರೀ ಗುರವಿಗೆ ಮಂಗಲಂ ಜಯ ಜಯತು.
ಸಾಮಗಾನ ಪ್ರೇಮ ಸಾಸಿರ ನಾಮ ಪೂರ್ಣ ಕಾಮ
ಸಾಮಗಾನ ಪ್ರೇಮ ಸಾಸಿರ ನಮ ಪೂರ್ಣ ಕಾಮ.
ಸ್ವಾಮಿ ದಕ್ಷಿಣಾಮೂರ್ತಿ ಚಿನ್ಮುದ್ರಾಧರನಿಗೆ ನೇಮದಿ
ಶ್ರೀ ಗುರು ವಿಶ್ವರಾಧ್ಯರಿಗೆ ಮಂಗಲಂ ಜಯ ಜಯತು ಶ್ರೀ ಗುರವಿಗೆ ಮಂಗಲಂ ಜಯ ಜಯತು.
ಕರ್ಪೂರಾರುತಿ ಅರ್ಪಿಸುವುದು ಸರ್ಪಭೂಷಣಗೆ ಗುರುವರ ಸರ್ಪಭೂಷಣಗೆ ದರ್ಪಕಾಲ ವಿಶ್ವಾರಾಧ್ಯರಿಗೆ.
ದರ್ಪಕಾಲ ದರ್ಪಕಾಲ ವಿಶ್ವರಾಧ್ಯರಿಗೆ.
ನಿರಂಜನ ನಿಷ್ಕ್ರಿಯ ನಿತ್ಯ ಪರಮ ಪರಾತ್ಮರಿಗೆ, ನಿಜ ಗುರು ಪರಮ ಪರಾತ್ಮರಿಗೆ, ನಿರುತ ನಿರಾಶ್ರಿತ ಲೋಕ ಪವಿತ್ರ ಕರುಣಾ ಸಾಗರಗೆ. ಕರ್ಪೂರಾರುತಿ ಅರ್ಪಿಸುವುದು ಸರ್ಪಭೂಷಣಗೆ, ಗುರುವರ ಸರ್ಪಭೂಷಣಗೆ. ದರ್ಪಕಾಲ ದರ್ಪಕಾಲ
ವಿಶ್ವರಾಧ್ಯರಿಗೆ.
ದರ್ಪಕಾಲ
ದರ್ಪಕಾಲ ವಿಶ್ವರಾಧ್ಯರಿಗೆ.
ಸತ್ಯ ಸದಾಶಿವ ಉತ್ತಮ ಜ್ಞಾನ ನಿತ್ಯ ಪ್ರದೀಪಕಗೆ, ಗುರುವರ ನಿತ್ಯ ಪ್ರದೀಪಕಗೆ, ಮೃತ್ಯು ವಿನಾಶಕ ಶತ್ರು ನಿಪಾತಕ ಮುಕ್ತಿದಾಯಕಗೆ. ಕರ್ಪೂರಾರುತಿ
ಅರ್ಪಿಸುವ ಸರ್ಪಭೂಷಣನಿಗೆ, ಗೌರವ ಸರ್ಪಭೂಷಣನಿಗೆ. ದರ್ಪಕಾಲ ದರ್ಪಕಾಲ ವಿಶ್ವರಾಜರಿಗೆ. ದರ್ಪಕಾಲ ದರ್ಪಕಾಲ ವಿಶ್ವರಾಜರಿಗೆ.
ತತ್ವಂ ಅಸಿ ಪದದಾರ್ಥವ ಬೋಧಿಪ ಭಕ್ತ ಜನಾಶ್ರಿತಗೆ, ಗುರುವರ ಭಕ್ತ ಜನಾಶ್ರಿತಗೆ, ಅಸ್ಥಿ ಭಾತಿ ಪ್ರಿಯ ಸ್ವಸ್ಥದೊಳಿಸಿದ ವಿಶ್ವಾರಾಧ್ಯರಿಗೆ, ಅಸ್ಥಿ ಭಾತಿ ಪ್ರಿಯ ಸ್ವಸ್ಥದೊಳಿಸಿದ ವಿಶ್ವಾರಾಧ್ಯರಿಗೆ. ಕರ್ಪೂರಾರುತಿ ಅರ್ಪಿಸುವುದು ಸರ್ಪಭೂಷಣಗೆ, ಗುರುವರ ಸರ್ಪಭೂಷಣಗೆ.
ಭೂಷಣಗೆ.
ದರ್ಪಕಾಲ ದರ್ಪಕಾಲ ವಿಶ್ವಾರಾಧ್ಯರಿಗೆ.
ದರ್ಪಕಾಲ ದರ್ಪಕಾಲ ವಿಶ್ವರಾಜರಿಗೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ, ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ, ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಜೈ ಮಂಗಲಂ.
ಜಯ ನಮಃ ಪಾರ್ವತೀಶ್ವರ ಮಹಾದೇವ ಪಂಡಿತ ವಿಶ್ವಾರಾಧ್ಯ ಮಹಾರಾಜ್ ಕಿ ಜಗದ್ಗುರು ಭೀಮಾಶಂಕರ ಮಹಾರಾಜ್ ಕಿ ಜಯ, ಜಗದ್ಗುರು ಮಹಾಲಿಂಗೇಶ್ವರ ಮಹಾರಾಜ್ ಕಿ ಜಯ, ಸಮರ್ಥ ಸದ್ಗುರು ವೀರೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾದೇವ.
Ganapati Bappa
Morya. Ganapati Bappa, Ganapati Bappa, ಓ ಗಣಪತಿ ಬಪ್ಪ. ಜೈ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಈ ಭಕ್ತಿಗಾನ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ಇನ್ನೂ ಸುಂದರ ಭಕ್ತಿಗಾನಗಳನ್ನು ನಿಮ್ಮ ಮುಂದೆ ತರಲಿದ್ದೇನೆ. ಶ್ರೀ ಗಣನಾಥನ ಆಶೀರ್ವಾದ ಸದಾ ನಿಮ್ಮೊಂದಿಗೆ ಇರಲಿ. ಧನ್ಯವಾದಗಳು.